ಒಂದ್ ಒಂದ್ second.
B P L card ಕೊಡ್ರಿಗೆ ನಾವು ಯಾರು ನಿಜವಾದಂತ ಫಲಾನುಭವಿಗಳು ಕೊಡ್ತೀವಿ ಅಂತ ಹೇಳಿದ್ರು. ಮೊನ್ನೆನೇ ರಾ- ಗ- ಘನತೆಯುತ ರಾಜ್ಯಪಾಲರ ಭಾಷಣದಲ್ಲಿ ಸರ್ಕಾರ ಹೇಳ್ಕೊಂಡಿದೆ, ಗ್ಯಾರಂಟಿ ಯೋಜನೆಗಳಿಂದ ಹನ್ನೆರಡು ಕೋಟಿ ಒಂದು ಪಾಯಿಂಟ್ ಎರಡು ಕೋಟಿಗೆ ಅಧಿಕ ಕುಟುಂಬಗಳು ಬಡತನ ರೇಖೆಗಿಂತ ಹೊರಗೆ ಬಂದು ಮಧ್ಯಮ ವರ್ಗದ ಸ್ಥಿತಿಗೆ ಏರುತ್ತಿವೆ.
ಅಲ್ಲ, ಅದು ಈಗ
ಅಂದ್ರೆ ಅದಕ್ಕೆ ಬಿ ಪಿ ಎಲ್ ಕಾರ್ಡ್ ಎದಕ್ಕೆ ಬೇಕಂತ?
ಅದೀಗ ನೀವು ಚರ್ಚೆ ಮಾಡೋ ಒಂದೊಂದು ದಿನದಲ್ಲಿ ಮಾತಾಡುವ ಮಾತು ಪ್ರಶ್ನೆ, ಇದೀಗ ಪ್ರಶ್ನೋತ್ತರ.
ಒನ್ ಪಾಯಿಂಟ್ ಎರಡು ಕೋಟಿ ಈಗಾಗಲೇ ಅವರು ಎ ಪಿ ಎಲ್ ಆಗಿದ್ದಾರೆ, ಮತ್ತೆ ಇದ್ರಲ್ಲಿ ಚರ್ಚೆ ಮಾಡ್ತಾ ಇದ್ವಿ ಅಂದ್ರೆ ಗ್ಯಾರಂಟಿ ಫೇಲ್ ಆಗಿದೆ ಅಂತ ಇದ್ರ ಅರ್ಥ.
ಈ ಪ್ರಶ್ನೆ ಗೋಪಾಲಕೃಷ್ಣ ಬೇಲೂರ್.